ಹಲೋ, ನಮಸ್ಕಾರ, welcome to the channel. ಇವತ್ತು ಸಂಡೇ. ಸಂಡೇ ಅಂದರೆ ಲೇಝಿ ಡೇ, ನಮಗೆ ಲೇಟಾಗಿ ಎದ್ದೇಳೋದು. ಸೊ ನಾನು ಇವತ್ತು ಎಂಟುವರೆಗೆ ಎದ್ದಿದ್ದೀನಿ. ಎದ್ಬಿಟ್ಟು ನನ್ನ ಮಗಳ ಮುಖ ನೋಡ್ತಾ ಇದ್ದೆ. ಅವಳು ನಿದ್ದೆಯಲ್ಲಿದ್ದಾಳೆ, ಆದ್ರೂ ಕಣ್ಣು ಬಿಡೋದು ಕಣ್ಣು ಮುಚ್ಚೋದೆಲ್ಲ ಮಾಡ್ತಾ ಇದ್ದಾಳೆ ನೋಡಿ. ಹಾಗೆ ಅವಳಿಗೆ ಏನಾದರೂ ಹೊತ್ತಿಸಿದ್ರೆ ಈ ರೀತಿ ಅದನ್ನ ಕಾಲಲ್ಲಿ ಒದ್ದು ಕೆಳಗಡೆ ಹಾಕ್ತಾ ಇರ್ತಾಳೆ. ನೈಟ್ ಪೂರ್ತಿ ನಂಗೆ ಇದೇ ಕೆಲಸ. ಅವಳಿಗೆ ನಾನು ಏನಾದರೂ ಹೊದಿಸೋದು, ಅವಳು ಅದನ್ನು ಕಾಲಲ್ಲಿ ಕೆಳಗಡೆ ತಳ್ಳೋದು, ಇದೇ ಮಾಡ್ತಾ ಇರ್ತಾಳೆ. ಎದ್ಬಿಟ್ಟು ನಾನು ಅವಳನ್ನು ತೊಟ್ಲಿಗೆ ಶಿಫ್ಟ್ ಮಾಡ್ತೀನಿ, ನನಗೆ ಕೆಲಸಗಳೆಲ್ಲ ಆಗಬೇಕಲ್ಲ ಹಾಗಾಗಿ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಮಗ ಎಲ್ಲ ಚೆನ್ನಾಗಿ ಮಲ್ಕೊಂಡಿದ್ದಾರೆ. ಅವರು ಲೇಟಾಗಿ ಅಂದರೆ ಹತ್ತು ಗಂಟೆ ಎಲ್ಲ ಆಗುತ್ತೆ ಎದ್ದೊಳುವಾಗ. ನಾನು ಮುಂಚೆ ಹಾಗೇ ಇದ್ದೆ, ಲೇಟಾಗಿ ಏಳ್ತಾ ಇದ್ದೆ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ, ಎಂಟೂವರೆಗೆ ಎದ್ದು ಬೆಳಗಿನ ನನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಬಟ್ಟೆನ ವಾಶ್ ಮಾಡೋಣ ಅಂತ ಮಿಷಿನ್ಗೆ ಹಾಕ್ತಾ ಇದ್ದೀನಿ. ಸೊ ನನ್ನ ಮಗಳು ಎಂಟು ಗಂಟೆ ನಂತರ ಅಷ್ಟೊಂದು ಚೆನ್ನಾಗಿ ನಿದ್ದೆ ಮಾಡೋದಿಲ್ಲ, ಅವಾಗ ಅವಾಗ ಎಚ್ಚರ ಆಗ್ತಾನೇ ಇರ್ತಾಳೆ. ಸೊ ಅವಳನ್ನೊಂದು ಸಲ ನೋಡೋದು, ಕೆಲಸ ಮಾಡೋದು, ಇದೇ ಮಾಡ್ತಾ ಇರ್ತೀನಿ. ಹಾಗೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕೆಲಸ ಮಾಡಿ ಬರೋ ಹೊತ್ತಿಗೆ ಅವಳು ಎದ್ಲು. ಹಾಗೆ ಅವಳ ಜೊತೆ ನನ್ನ ಮಗನೂ ಎದ್ದಿದ್ದಾನೆ.
ಏರ ಓಪನ್ ಮಂತಿನಿ?
ಒಂದು ಏರೋ ಓಪನ್ ಆಗ್ತದೆ.
ಏರ್ ಓಪನ್ ಮಂತನೆ?
ಸಿಂಪಲ್ ಪೂರ ಕಪಲ್ ಪೂರ ಪೂರ.
ಅಂಡ ಚಾಚಿ
ಚಾಚಿ ಅಂಡ
ಹ್ಯಾಪಿ ಅಂಡ. Good morning. ಹಾಂ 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 ಓಕೆ ಆತೇನಾ? ಮುಗಿಂಡ ಮುಗಿಂಡ ಬೊಂಬಲು.
ನಾನು ಬೇರೆಲ್ಲ ಕೆಲಸ ಮಾಡೋ ಹೊತ್ತಿಗೆ ನನ್ನ ಅಜ್ಜಿ, ನನ್ನ ಮಗ ಎಲ್ಲ ನೋಡ್ಕೋತಾ ಇರ್ತಾರೆ ಅವಳನ್ನು. ಇದೊಂದು ತುಂಬ ಹೆಲ್ಪ್ ಆಗುತ್ತೆ ನನಗೆ. ಹಾಗೆ ನನ್ನ ಮಗ ಅಂತೂ ಎಕ್ಸ್ಟ್ರಾ ಪ್ರೀತಿ ತೋರಿಸ್ತಾನೆ ಅವಳಿಗೆ. ಅದು ಒಂದು ಸ್ವಲ್ಪ ಭಯನೂ ಅನಿಸುತ್ತೆ, ಹೇಗೆ ಹಿಡ್ಕೋಬೇಕು ಅಂತೆಲ್ಲ ಅವನಿಗೆ ಗೊತ್ತಾಗೋದಿಲ್ಲ. ಆ ಎಕ್ಸ್ಟ್ರಾ ಪ್ರೀತಿಯಿಂದ ಇನ್ನೇನೋ ಮಾಡಿಬಿಡ್ತಾನೆ ಅಂತ ಭಯ. ಒಂದು ಕಣ್ಣಂತ ಅವನ ಮೇಲೆ ಇರಲೇಬೇಕು, ಎತ್ಕೊಳ್ಳೋದೆಲ್ಲ ಮಾಡ್ತಾನೆ, ಅದೊಂದು ಸ್ವಲ್ಪ ಭಯ ಅನಿಸುತ್ತೆ ನನಗೆ.
ಮಂಗಲ
ಹಲೋ ಹಲೋ.
ಇವತ್ತು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಎದ್ದಿದ್ದೆ ಲೇಟು, ಸೊ ಬೇಗ ಆಗುತ್ತೆ ಅಂತ ಮಾಡ್ತಾಯಿದ್ದೆ. ನಾನು ಫಸ್ಟಿಗೆ ರವಾನ ಹುರಿಯೋದಕ್ಕೆ ಇಟ್ಟು ಮಗಳ ಹತ್ರ ಮಾತಾಡೋದಕ್ಕೆ ಅಂತ ಹೋಗಿದ್ದೆ. ಬರೋ ಹೊತ್ತಿಗೆ ಅದು ಸ್ವಲ್ಪ ಕಪ್ಪಾಗಿತ್ತು. ಆಮೇಲೆ ಅದನ್ನು ಸ್ವಲ್ಪ ಬಿಸಾಡಿ ಆ ಉಳಿದಿರೋದ್ರಲ್ಲಿ ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಫೈನಲ್ ಆಗಿ ನಮ್ಮ ಉಪ್ಪಿಟ್ಟು ರೆಡಿಯಾಗಿ ಬ್ರೇಕ್ಫಾಸ್ಟ್ ಒಂದು ಕಂಪ್ಲೀಟ್ ಮಾಡಿದ್ವಿ.
ಬ್ರೇಕ್ಫಾಸ್ಟ್ ಆದಮೇಲೆ ಮಗಳನ್ನು ಇವಾಗ ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು. ಅದಕ್ಕಿಂತ ಮುಂಚೆ ಇದೊಂಥರ ಫ್ಯಾಮಿಲಿ ಟೈಮು. ನನ್ನ ಗಂಡನಿಗೆ ಅಥವಾ ಮಗನಿಗೆಲ್ಲ ಜಾಸ್ತಿ ಹೊತ್ತು ನನ್ನ ಮಗಳ ಹತ್ರ ಆಟ ಆಡೋದಕ್ಕೆ, ಅವಳನ್ನು ಮುದ್ದಾಡೋದಕ್ಕೆ ಅವರಿಗೆ ಟೈಮ್ ಸಿಗೋದೇ ಸಂಡೇ ಸ್ಯಾಟರ್ಡೆ.
ದೊಡ್ಡ ಮಂಡಲ ಬೇರೆ
ಸೊ ಆ ಕೆಲಸ ಇಲ್ಲಿ ಆಗ್ತಾ ಇದೆ, ಅವಳನ್ನು ಆಟ ಆಡಿಸ್ತಾ ಇದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ ಇದು ನೋಡೋದಕ್ಕೆ.
ಬ್ಯಾಡ್ ಅಷ್ಟೇ.
ನಮ್ಮ ಮಗಳು ನಮಗೆ ನಿಜವಾಗ್ಲೂ ತುಂಬಾ ಹ್ಯಾಪಿನೆಸ್ ತಂದುಕೊಟ್ಟಿದ್ದಾಳೆ.
ದಾದಿ ಅಲ್ಲಲ್ಲ ಕೈ.
ಬಾಬು, ಓ ಬಾಬು,
ಜೈ ಬೋಲೋ ಭಾರತ್ ಮಾತಾ ಕಿ ವೇ, ಬೋಲೋ ಭಾರತ್ ಮಾತಾ ಕಿ ಜೈ.
ಸಂಡೇ ಅಂದರೆ ನನ್ನ ಕೆಲಸಗಳು ಸ್ಲೋ ಆಗಿ ನಡೆಯೋದು. ಇವಾಗ ಟೈಮ್ ಹನ್ನೆರಡು ಗಂಟೆ. ಇಷ್ಟೊತ್ತಿಗೆ ಮಗಳನ್ನು ಮಲಗಿಸಿ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ ನಾನು. ಸೊ ನನ್ನ ಮಗನನ್ನ ಮೇಲ್ಗಡೆ ಕರ್ಕೊಂಡು ಬಂದಿದ್ದೆ, ನನಗೆ ಬೋರ್ ಆಗುತ್ತೆ ಬಾ ಅಂತ. ಬಟ್ ಅವನು ಕರ್ಕೊಂಡು ಬಂದಮೇಲೆ ನನಗೆ ಜಾಸ್ತಿ ಕೆಲಸ ಕೊಡ್ತಾನೆ, ನಾನು ವಾಶ್ ಮಾಡ್ತೀನಿ ಅಂದ್ಕೊಂಡು ಲಂಚಿಗೆ ಬಿರಿಯಾನಿ ಮಾಡಿದ್ದೆ. ಸೊ ಟೈಮ್ ಎರಡು ಎರಡೂವರೆ ಆಗಿತ್ತು. ಸಂಡೇ ಅಂದರೆ ಲೇಟ್ ಆಗುತ್ತೆ ನಮ್ಮದು ಲಂಚ್ ಎಲ್ಲ. ಸೊ ತಿಂದುಬಿಟ್ಟು ಇವಾಗ ಹೊರಗಡೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ.
ಮಹಿಳಾ ದೂರ ಪೋಪಿ ನೀರು ವಾ
ಆ ಆ
ಬೇಬಿಯ.
ಅನು ಅನು ಆನ ಮುಲ್ಪದಲ್ಲ. ಏ ಪಾಪ ಪಪ್ಪ. ನಾವು ಇವತ್ತು ಇವತ್ತು ಸಂಡೇ ಅಲ್ವಾ, ಹೊರಗಡೆ ಹೋಗೋದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಲ್ಲಿಗೂ ಹೋಗ್ತಾ ಎಲ್ಲೂ ಇಳೀತಾ ಇಲ್ಲ, ಯಾವುದೇ ಪ್ಲೇಸ್ ಅಂತಾನೂ ಡಿಸೈಡ್ ಆಗಿಲ್ಲ. ಸುಮ್ಮನೆ ಹೋಗೋದು ಅಲ್ವಾ? ಹಾಂ, ಸುಮ್ಮನೆ ಹೋಗೋದು ಅಂದರೆ ರೋಡ್ ಟ್ರಿಪ್, ಬರೀ ಕಾರಲ್ಲೇ ಕುತ್ಕೊಳ್ಳೋದು, ಇಳಿಯೋದಕ್ಕಿಲ್ಲ. ಸೊ ಎಲ್ಲೇ ಎಲ್ಲಿ ತನಕ ಅಂತ ಒಂದು ಇದೆಯಾ ಐಡಿಯಾ ಇದೆಯಾ? ಐಡಿಯಾ ಐಡಿಯಾದ ಆಲೇಜಿ ಐಡಿಯಾದ ಆಲೇಜಿ ಅಂದರೆ ಹಾಂ ಕಾರಲ್ಲಿ ಬೊಕ್ಕ ಕಾರ್ ನೂಕೊಂದು ಬರ್ಬಿನ ಅಂದು ಮೆರುಲ್ಲರದ ಕಾರ್ ನೂಕ. ಸೊ ಸುಮ್ಮನೆ ಬ್ಯಾಂಗ್ಳೂರಿಗೆ ಬಂದಿದ್ರಲ್ಲ ಇವರು, ಇವರಿಗೊಂದು ರೋ ತೋರಿಸೋಣ ಬ್ಯಾಂಗ್ಳೂರ್ನ ಅಂತ. ಬ್ಯಾಂಗ್ಳೂರ್ ಜಾಗಗಳಿದೆ, ಆದರೆ ನಮಗಿವಾಗ ಹೋಗೋದಕ್ಕೆ ಒಬ್ಬರು ಬಿಡೋದಿಲ್ಲ. ಇವರು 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 ಬಿಡೋದಿಲ್ಲ ನಮ್ಮನ್ನು.
ಪೆಟ್ಸಿಡಡೆ ಪೋಪುಗ ಪೆಟ್ಸಿಡಡೆ ಪೋಪುಗ ಪಪ್ಪ
ಹಾಂ, ಪೆಟ್ಸಿದಲ್ಲಿಗೆ ಪೆಟ್ಸಿನಲ್ಲಿಗೆ ಹೋಗ್ಲಿಕ್ಕೂ ಪಿಟ್ಸಿನಲ್ಲಿಗೆ ಹೋಗ್ಲಿಕ್ಕೂ ನಮ್ಮನ್ನು ಬಿಡೋದಿಲ್ಲ ಇವರು. ಹಾಗಾಗಿ ಹೀಗೇನೆ ಸುಮ್ಮನೆ ಕಾರಲ್ಲಾದರೂ ಹೋಗೋಣ, ಒಂದು ಕಾರಲ್ಲಿ ರೌಂಡ್ ಹೊಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಪಪ್ಪ.
ಸೊ ಮಳೆನೂ ಬರೋ ರೀತಿ ಇದೆ, ಮಳೆ ಬಂದರೆ ಗೊತ್ತಿಲ್ಲ, ಅರ್ಧದಿಂದ ರಿಟರ್ನ್ ಬರೋದು. ತುಂಬ ದಿವಸ ಆಗಿತ್ತು ಮನೆ ಒಳಗಡೆ ಕೂತು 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 ಸಾಕು ಸಾಕಾಗೋಗಿತ್ತು. ಉನಕ್ ಬರ್ಸ ನನ್ ಬೇರೆ ಒಂದು ಬ್ಯಾಂಗ್ಳೂರ್ದ ಬರ್ಸ ತೂವನಿ ನೇನು ಬ್ಯಾಂಗ್ಳೂರ್ದ ಬರ್ಸ ಅನ್ಪನೆ. ಈ ಬರ್ಸನ ತೂಲೆ ಇರಂದು ಊರುಡು ತಿಕ್ಕುಜಿ ಬರ್ಸ. ಒಂದು ಮುಲ್ಪದ ಬರ್ಸ ಇಂಚಂದಂಡ ನಮ್ಮ ಪಿದೈ ಪೋನಾಗ ಆತನ ಅರ್ಜೆಂಟ್ ಆದ ಅದನ್ನ ತೂವೋಡು ಪೂರ ಪನ್ನಾಗ ಬರ್ಪುಂಡು. ಹ್ಮ್ ಆತನ ಇಜ್ಜಿ ಅಂಚಿನ ಬರ್ಸ ತೂಲೆ ತೂಲೆ.
ನಾವು ಹೊರಟು ಸ್ವಲ್ಪ ಹೊತ್ತಾದಮೇಲೆ ಮಳೆ ಬರೋದಕ್ಕೆ ಶುರುವಾಯಿತು. ಸೊ ನಾನು ಅಜ್ಜಿ ಹತ್ರ ಹೇಳ್ತಾ ಇದ್ದೆ, ಬ್ಯಾಂಗ್ಳೂರಿದ್ದು ಮಳೆ ನೋಡಿ, ಇದೆಲ್ಲ ಊರಲ್ಲಿ ಸಿಗೋದಿಲ್ಲ ನಿಮಗೆ ಅಂತ. ಸೊ ನಮಗೇನಂದರೆ ಅವರು ಬ್ಯಾಂಗ್ಳೂರಿಗೆ ಬಂದಿದ್ದಾರೆ, ಅವರಿಗೆ ಹೊರಗಡೆ ಕರ್ಕೊಂಡು ಹೋಗಬೇಕು, ತೋರಿಸ್ಬೇಕು ಏನಾದರೂ ಬ್ಯಾಂಗ್ಳೂರಿದ್ದು ಜಾಗಗಳನ್ನು ಅಂತ ಆಸೆ. ಬಟ್ ಆಗ್ತಾ ಇಲ್ಲ ನಮ್ಮಿಂದ. ಆದ್ರೂ ಕಾರಲ್ಲಾದರೂ ರೌಂಡ್ ಹೊಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವು Residency road, M G road ಇಲ್ಲೆಲ್ಲ ಕರ್ಕೊಂಡು ಹೋದ್ವಿ. ಜಸ್ಟ್ ರೋಡ್ ಕಾರಲ್ಲಿ ಏನೇನು ಕಾಣಿಸುತ್ತೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ವಿ. ಅವರು ಬ್ಯಾಂಗ್ಳೂರನ್ನ ನೋಡೋ ಒಂದು ರೀತಿಯೇ ಬೇರೆ ಇರುತ್ತೆ, ಅವರ ಕಲ್ಪನೆಯೇ ಬೇರೆ ಇರುತ್ತೆ. ಈ ರೋಡು, ಟ್ರಾಫಿಕ್ಕು, ಮೆಟ್ರೋ, ಬಿಲ್ಡಿಂಗ್ ಇದೆಲ್ಲ ಆಶ್ಚರ್ಯದಿಂದ ನೋಡ್ತಾರೆ. ಸೊ ಇದೆಲ್ಲ ಅವರಿಗೆ ಊರಲ್ಲಿ ಅಷ್ಟೊಂದು ಸಿಗೋದಿಲ್ಲ. ಬ್ಯಾಂಗ್ಳೂರು ಅಂದ್ರೇ ಅವ್ರಿಗೊಂಥರ ಖುಷಿ. ಎಷ್ಟೇ ಟ್ರಾಫಿಕ್ ಇದ್ದರೂ ನಮಗೆ ಬೋರ್ ಆಗುತ್ತಲ್ಲ ಹೊರಗಡೆ ಹೋದಾಗ, ಅಯ್ಯೋ ಟ್ರಾಫಿಕ್ ಯಾರು ಹೋಗ್ತಾರೆ ಅಂತ. ಬಟ್ ಅವ್ರಿಗೆ ಹಾಗಲ್ಲ, ಅಯ್ಯೋ ಏನೋ ಒಂದು ಬೇರೆ ಊರಿಗೆ ಬಂದಿದ್ದೀನಿ ನೋಡಬೇಕು ಅಂತೆಲ್ಲ ಆಸೆ ಇದೆ ಅವರಿಗೆ. ಹಾಗಾಗಿ ನಮ್ಮಿಂದ ಎಷ್ಟು ಸಾಧ್ಯನೋ ಟ್ರೈ ಮಾಡ್ತಾಯಿದ್ದೀವಿ, ಹಿಂಗಾದರೂ ಕರ್ಕೊಂಡೋಗಿ ಅವರಿಗೆ ಬ್ಯಾಂಗ್ಳೂರನ್ನ ತೋರಿಸೋಣ ಅಂತ.
ತೂಲ ಮಗ ಎಂ ಜಿ ರೋಡ್ ಒಂದು ಅವ ಮಲ್ಲಾನಾಗ ಪನೇರಿಜ್ಜೆ ನಾನು ಎಲ್ಲಿಯಪ್ಪನ ಓಡೆಲ್ಲ ಕೊನತು ಜಾನ್ ತೂವನು ನಿನ್ನ ಎಂಕ್ಲ ಎಂ ಜಿ ರೋಡ್ಗೆ ಕೊನತದ ಸರಿ ತೂಲ ತೂವನು ಇಂದ ಒಂದು ಪುರ ಎಂ ಜಿ ರೋಡ್.
ಮಗಳು ಸ್ವಲ್ಪ ಹೊತ್ತು ಸೈಲೆಂಟಾಗಿದ್ಲು, ನೋಡ್ತಾ ಮಲಗ್ತಾ ಎಲ್ಲ ಇದ್ಲು. ಅದಾದಮೇಲೆ ಶುರು ಮಾಡ್ಕೊಂಡ್ಲು ಅಳೋದಕ್ಕೆ. ಸಮಾಧಾನನೇ ಆಗ್ತಾ ಇರಲಿಲ್ಲ. ನಿದ್ದೆನೂ ಅವಳಿಗೆ ಚೆನ್ನಾಗಿ ಆಗಿಲ್ಲ, ಯಾಕಂದರೆ ಹನ್ನೆರಡುವರೆಗೆ ಮಲಗಿಸಿ ಎರಡೂವರೆಗೆ ಕರ್ಕೊಂಡು ಹೋಗಿದ್ದೆ, ನೀಟಾಗಿ ನಿದ್ದೆ ಮಾಡಿಲ್ಲ. ಹಾಗೆ ಹೊರಗಡೆ ಹೋದರೆ ನನಗೆ ಫೀಡ್ ಮಾಡೋದಕ್ಕೂ ಸರಿ ಬರೋದಿಲ್ಲ, ಮತ್ತು ಅತ್ತರೆ ನಾವು ಹೊರಗಡೆ ಹೋಗಿದ್ದು ಕೂಡ ನಮಗೆ ಮೂಡ್ ಆಫ್ ಆಗುತ್ತೆ. ಅವಳನ್ನು ಸಮಾಧಾನ ಮಾಡೋದಾ ಹೊರಗಡೆ ನೋಡೋದಾ ಅಂತ ಆಗಿಬಿಡುತ್ತೆ. ಸೊ ಹಾಗೆ ಮತ್ತು ನಾವು ರಿಟರ್ನ್ ಬಂದ್ವಿ. ನನಗೆ ಹೊರಗಡೆ ಒಂದು ಟೀ ಕುಡಿಬೇಕು ಅಂತ ಇತ್ತು ಅಷ್ಟೇ, ಅದನ್ನು ಈ ನನ್ನ ಮಗಳ ಬೊಬ್ಬೆಯಿಂದ ಕುಡಿಯೋದಕ್ಕಾಗಿಲ್ಲ. ಮನೆಗೆ ಬಂದಮೇಲೆ ಅವಳ ಬಟ್ಟೆ ಎಲ್ಲ ರಿಮೂವ್ ಮಾಡಿ ಅವಳನ್ನು ಸ್ವಲ್ಪ ಕಂಫರ್ಟ್ ಮಾಡಿದ್ಮೇಲೆ ನಗೋದಕ್ಕೆ ಶುರು ಮಾಡಿದಾಳೆ ನೋಡಿ ತೊಟ್ಲಲ್ಲಿ. ಆಮೇಲೆ ನಿದ್ದೆನೂ ಇಲ್ಲ ಏನೂ ಇಲ್ಲ.
ಇತ್ತೆ ತೆಲಿಪುವ ಎಕಡೆ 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 ಏರ್ ಬೊಬ್ಬೆ ಬಾಡ್ನಿ ಹಾ ಅಪ್ಪಾಲೇ ವೈ ದೂರ ಪೋಯಿ ನೀನವ ಬುಲ್ಪೆಲ್ದಿ.
ಹೊರಗಡೆ ಅಂತೂ ಟೀ ಕುಡಿಯೋದಕ್ಕಾಗಿಲ್ಲ. ಹಸ್ಬೆಂಡ್ ನಮ್ಮನ್ನು ಫಸ್ಟ್ ಮನೆಗೆ ಬಿಟ್ಟು ಆಮೇಲೆ ಬೇಕರಿಗೆ ಹೋಗಿ ಕೇಕು, ಕೆಲವು ಸಮೋಸ, ಪಪ್ಸ್ ಅಂತೆಲ್ಲ ತೊಗೊಂಡು ಬಂದರು. ಸೊ ಮನೆಯಲ್ಲೇ ಅದನ್ನ ತಿಂದು ಟೀ ಕುಡಿದು ಸಮಾಧಾನ ಮಾಡಿಕೊಂಡೆ. ಸೊ ಇದಾಗಿತ್ತು ನಮ್ಮ ಸಂಡೇ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.